ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಡೆದಿರುವಂತಹ 325 ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಡೆದಿರುವಂತಹ SDA exam ಏನಿದೆ, ಅಂದ್ರೆ 7ರಿಂದ 8 ಡಿಪಾರ್ಟ್ಮೆಂಟ್ಗಳಲ್ಲಿ SDA ಸೇರಿದಂತೆ ವಿವಿಧ ಹುದ್ದೆಗಳಿಗೆ 325 ಹುದ್ದೆಗಳಿಗೆ ಒಂದು ಎಕ್ಸಾಮ್ ಅನ್ನು ನಡೆಸಲಾಗಿತ್ತು. ಆ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆಯನ್ನು ನೋಡೋದಾದ್ರೆ ಒಟ್ಟು 1,33,300 ಪ್ಲಸ್ ಅಭ್ಯರ್ಥಿಗಳು ಈ ಒಂದು ಎಕ್ಸಾಮ್ ಅನ್ನ ಬರೆದಿರ್ತಾರೆ ನಿನ್ನೆ. ಇಲ್ಲಿ ನೋಡಿ, ಒಂದು ಹುದ್ದೆಗೆ ಒಟ್ಟು 410 ಅಭ್ಯರ್ಥಿಗಳ ಪೈಪೋಟಿ ನಿನ್ನೆ ಇತ್ತು. ಅಂದ್ರೆ ಒಂದು ಹುದ್ದೆಗೆ 410 ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನ ಬರೆದಿದ್ದು, ಇದರಲ್ಲಿ ಒಬ್ಬ ವಿದ್ಯಾರ್ಥಿ ಮಾತ್ರ ಈ ಒಂದು ಹುದ್ದೆಗೆ ಆಯ್ಕೆಯಾಗ್ತಾರೆ. ಹಾಗಾಗಿ ಇದು ತುಂಬಾನೇ ಕಾಂಪಿಟೇಷನ್ ಇರುವಂತಹ ಒಂದು ಎಕ್ಸಾಮ್ ಆಗಿತ್ತು. ನೋಡಿ, ಇಲ್ಲಿ Question Paper Pattern ಅನ್ನ ನೋಡೋದಾದ್ರೆ ಆ ಒಂದು Question Paper Pattern ಆಧಾರದ ಮೇಲೆ ಕಟ್ ಆಫ್ ಮಾರ್ಕ್ಸ್ ಎಷ್ಟಕ್ಕೆ ನಿಲ್ಬೋದು, GM ಆಗಿರ್ಬೋದು ಅಥವಾ ಕೆಟಗರಿ ವೈಸ್ ಅಲ್ಲಿ ಎಷ್ಟು ಅಂಕಗಳಿಗೆ ಕಟ್ ಆಫ್ ನಿಲ್ಬೋದು ಅನ್ನೋದನ್ನ ಒಂದು ಅಂದಾಜಿನ ಕ್ಯಾಲ್ಕುಲೇಷನ್ ಅನ್ನ ಈ ಒಂದು ವಿಡಿಯೋದಲ್ಲಿ ಮಾಡೋಣ. ನೋಡಿ, ಇಲ್ಲಿ Question Paper Pattern ಅನ್ನು ನೋಡೋದಾದ್ರೆ ಇದು ತುಂಬಾನೇ ಈಸಿ ಆಗಿರುವಂತಹ ಕ್ವಶನ್ ಪೇಪರ್ ಕೂಡ ಅಲ್ಲ, ಹಾಗೆ ತುಂಬಾನೇ ಟಫ್ ಆಗಿರುವಂತಹ ಕ್ವಶನ್ ಪೇಪರ್ ಕೂಡ ಅಲ್ಲ. ಓದಿದ ತಕ್ಷಣ ಈಸಿ ಅನಿಸುವಂತಹ ಕ್ವಶನ್ಗಳಿದ್ದು ಇದು ತುಂಬಾನೇ ಟ್ರಿಕ್ಕಿ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿ ಎಕ್ಸಾಮಿನರ್ ಏನಿದ್ದಾರೆ ಅವರು ರಿಪೀಟೆಡ್ ಆಗಿರ್ತಕ್ಕಂಥ ಟಾಪಿಕ್ಗಳ ಮೇಲೆ ಕ್ವಶನ್ ಆನ್ಸರ್ಗಳನ್ನ ತೆಗೆದಿದ್ದು, ಇವುಗಳನ್ನ ಅಪ್ಲೈಡ್ ಅಲ್ಲಿ ಕೇಳಲಾಗಿದೆ. ಅಂದ್ರೆ ನೀವು ಕ್ವಶನ್ ಪೇಪರ್ ಅನ್ನ ನೋಡಿದ ತಕ್ಷಣ ಇವು ಈಸಿ ಆಗಿರುವಂತಹ ಅನುಭವ ಆಗುತ್ತೆ. ಆದ್ರೆ ಕ್ವಶನ್ ಪೇಪರ್ ಬಿಡಿಸುವಾಗ ಇವುಗಳಿಗೆ ಆನ್ಸರ್ ಮಾಡಬೇಕಾದ್ರೆ ತುಂಬಾನೇ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಅಪ್ಲೈಡ್ ಕ್ವಶನ್ಸ್ ಗಳನ್ನ ಇಲ್ಲಿ ಕೇಳಲಾಗಿರೋದ್ರಿಂದ ಇದು ಮೀಡಿಯಂ ಆಗಿರ್ತಕ್ಕಂಥ ಟ್ರಿಕ್ಕಿ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅನ್ಸುತ್ತೆ. ಹಾಗಾಗಿ ಈ ಒಂದು ಕ್ವಶನ್ ಪೇಪರ್ಗೆ ಚೆನ್ನಾಗಿ ಓದ್ಕೊಂಡಿದ್ರೆ ಈ ಒಂದು ಕ್ವಶನ್ ಪೇಪರ್ ಅನ್ನ ಈಸಿಯಾಗಿ ಬಿಡಿಸಬಹುದಾಗಿದೆ. ನೋಡಿ, ಇಲ್ಲಿ ಬಹಳಷ್ಟು ರಿಪೀಟೆಡ್ ಆಗಿರ್ತಕ್ಕಂಥ ಟಾಪಿಕ್ಗಳ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಅಲ್ಲಿರುವಂತಹ ಕ್ವಶನ್ಗಳನ್ನ ಮತ್ತೆ ಮತ್ತೆ ಕೇಳಲಾಗಿದೆ. ಹಾಗಾಗಿ ಇಲ್ಲಿ ಡೈರೆಕ್ಟ್ ಆಗಿ ಕ್ವಶನ್ ಅನ್ನ ಕೇಳ್ದೇನೆ ಸ್ವಲ್ಪ ಟ್ರಿಕ್ಕಿಯಾಗಿ ಕ್ವಶನ್ ಆನ್ಸರ್ಗಳನ್ನ ಕೇಳಲಾಗಿದೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ನಿಮ್ಗೆ ಒಂದು ಕ್ವಶನ್ ಬಂದಿತ್ತು, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಕೆಳಗಿನವರುಗಳಲ್ಲಿ ಯಾರು ಭಾಗವಹಿಸಿರುವುದಿಲ್ಲ ಅಂತ ಕ್ವಶನ್ ಅನ್ನ ಕೇಳಲಾಗಿತ್ತು. ನಾವೆಲ್ಲ ಈ ಒಂದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಎಲ್ಲಿ ನಡೆದಿದೆ, ಅದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅನ್ನೋದ್ರ ಬಗ್ಗೆ ಮಾತ್ರ ನಾವು ಹೆಚ್ಚಿನ ಕಾನ್ಸಂಟ್ರೇಷನ್ ಅನ್ನ ಮಾಡಿರ್ತೀವಿ. ಇದರ ಬಗ್ಗೆ ಡೀಪ್ ಆಗಿ ಓದಿದವರು ಮಾತ್ರ ಈ ಒಂದು ಕ್ವಶನ್ಗೆ ಸರಿಯಾದಂತಹ ಆನ್ಸರ್ ಅನ್ನ ಟಿಕ್ ಮಾಡಿರೋದಕ್ಕೆ ಸಾಧ್ಯ ಆಗಿರುತ್ತೆ. ಈ ರೀತಿಯಾದಂತಹ ಕ್ವಶನ್ಗಳು ಇದರಲ್ಲಿ ಜಾಸ್ತಿ ಇರೋದ್ರಿಂದ ಈ ಒಂದು ಕ್ವಶನ್ ಪೇಪರ್ ಏನಿದೆ ಸ್ವಲ್ಪ ಟ್ರಿಕ್ಕಿ ಆಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಆಗಿರುತ್ತೆ. ಹಾಗಾದ್ರೆ ಈ ಎರಡೂ ಪೇಪರ್ಗಳಿಗೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮಾರ್ಕ್ಸ್ ಎಷ್ಟು ಬರಬಹುದು ಅನ್ನುವ ಒಂದು ಅಂದಾಜನ್ನ ನೋಡೋದಾದ್ರೆ ನೋಡಿ, ಇಲ್ಲಿ ಜನರಲ್ ಸ್ಟಡೀಸ್ ಪೇಪರ್ ಏನಿದೆ ಅದರಲ್ಲಿ 85 ಮಾರ್ಕ್ಸ್ ಮತ್ತೆ ಕಮ್ಯುನಿಕೇಶನ್ ಪೇಪರ್ ಏನಿದೆ 85 ಮಾರ್ಕ್ಸ್. ಈ ಕಮ್ಯುನಿಕೇಶನ್ ಪೇಪರ್ ಕೂಡ ನಿಮಗೆ ಕನ್ನಡ ಗ್ರಾಮರ್ ಅನ್ನ ನೋಡೋದಾದ್ರೆ ಅಲ್ಲಿ ಹೆಚ್ಚಿನದಾಗಿ ವ್ಯಾಕರಣಗಳ ಮೇಲೆ ಕ್ವಶನ್ ಆನ್ಸರ್ಗಳನ್ನ ಕೇಳಲಾಗಿತ್ತು. ಅಂದ್ರೆ ಕನ್ನಡ ಸಾಹಿತ್ಯದ ಮೇಲೆ ಆಲ್ಮೋಸ್ಟ್ ಕಡಿಮೆ ಕ್ವಶನ್ಸ್ ಗಳನ್ನ ಕೇಳಲಾಗಿದೆ. ಹೆಚ್ಚಿನ ಫೋಕಸ್ ಅನ್ನ ಕನ್ನಡ ವ್ಯಾಕರಣದ ಮೇಲೆ ಇಲ್ಲಿ ಈ ಒಂದು ಪೇಪರ್ ಅಲ್ಲಿ ಕೇಳಲಾಗಿದೆ. ಹಾಗಾಗಿ ಈ ಒಂದು ಕ್ವಶನ್ ಪೇಪರ್ ಕೂಡ ಸ್ವಲ್ಪ ಈಸಿ ಅನ್ಸಿದ್ರು ಕೂಡ ಟ್ರಿಕ್ಕಿ ಆಗಿರುವಂತಹ ಕ್ವಶನ್ ಪೇಪರ್ ಆಗಿತ್ತು. ಇದರಲ್ಲಿ ನೀವೇನಾದ್ರೂ 85 ಮಾರ್ಕ್ಸ್ ತಗೊಂಡ್ರೆ ನಿಮ್ಗೆ ಟೋಟಲ್ ಆಗಿ 170 ಮಾರ್ಕ್ಸ್ ಆಗ್ತವೆ. ಅಂದ್ರೆ ನಿಮ್ಗೆ ಒಂದು GM ಅಲ್ಲಿ ಕಟ್ ಆಫ್ ಅನ್ನ ನೋಡೋದಾದ್ರೆ 160ರಿಂದ 170ರ ಒಳಗೆ ನಿಮ್ಗೆ GM ಅಲ್ಲಿ ಕಟ್ ಆಫ್ ನಿಲ್ಲುವಂತಹ ಸಾಧ್ಯತೆ ಇರುತ್ತೆ. ಇದು ಅಂದಾಜು ಮಾಡಲಾಗಿರ್ತಕ್ಕಂಥ ಒಂದು ಕಟ್ ಆಫ್ ಆಗಿರುತ್ತೆ. ನಿಮ್ಗೆ ಒರಿಜಿನಲ್ ಕಟ್ ಆಫ್ ಬಂದರೂ ಕೂಡ ಜಾಸ್ತಿ ಏನು ವ್ಯತ್ಯಾಸ ಆಗುವುದಿಲ್ಲ. 165 to 175 ವರೆಗೂ ಆಗ್ಬೋದು. ಇಲ್ಲ ಅಂದ್ರೆ ಒಂದು 5 ಮಾರ್ಕ್ಸ್ ಕಡಿಮೆ ಆಗಿ 155 to 165, 155ರಿಂದ 165ರ ಒಳಗೆ ನಿಮ್ಗೆ ಕಟ್ ಆಫ್ ನಿಲ್ಲುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಕೆಟಗರಿ ವೈಸ್ ಅಲ್ಲಿ ಅಂದ್ರೆ OBC ಆಗಿರ್ಬೋದು, SC ST, EWS ಆಗಿರ್ಬೋದು ಮತ್ತೆ PWBD ಈ ಒಂದು ಅಭ್ಯರ್ಥಿಗಳಿಗೂ ಕೂಡ ಜಾಸ್ತಿ ಏನು ವ್ಯತ್ಯಾಸ ಆಗೋದಿಲ್ಲ. ಒಂದು 10ರಿಂದ 15 ಮಾರ್ಕ್ಸ್ ಅಷ್ಟೇ ವ್ಯತ್ಯಾಸ ಆಗಿ ನಿಮ್ಗೆ EWD ಅಂದ್ರೆ ಅಂಗವಿಕಲ ಅಭ್ಯರ್ಥಿಗಳನ್ನ ಸೇರ್ಕೊಂಡು ನೋಡೋದಾದ್ರೆ 110ರಿಂದ 120ರೊಳಗೆ ಆ ಒಂದು PWD ಅಭ್ಯರ್ಥಿಗಳಿಗೆ ಇರುವಂತಹ ಕಟ್ ಆಫ್ ಆಗಿರುತ್ತೆ. ಹಾಗಾಗಿ ಇಲ್ಲಿ 160 to 170 ನಿಮ್ಗೆ ನಾರ್ಮಲ್ ಆಗಿರ್ತಕ್ಕಂಥ GM ಅಲ್ಲಿ ಬರುವಂತಹ ಒಂದು ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತೆ. 160ರಿಂದ 170ರ ಒಳಗೆ ಇರುವಂತಹ ಮಾರ್ಕ್ಸ್ ತೆಗೆದುಕೊಂಡಿರುವಂತಹ ಅಭ್ಯರ್ಥಿಗಳನ್ನ ಇಲ್ಲಿ ಸೆಲೆಕ್ಟ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಇದೇ ಫೈನಲ್ ಅಲ್ಲ, ಕೆಲವೊಂದ್ಸರಿ ಅಲ್ಲಿರುವಂತಹ ರಿಸರ್ವೇಶನ್ಗಳು ಕೂಡ ಮ್ಯಾಟರ್ ಆಗ್ತವೆ. ಇಲ್ಲಿ ರಿಸರ್ವೇಶನ್ ಇರುವಂತಹ ಅಭ್ಯರ್ಥಿಗಳು ಕೂಡ ಸ್ವಲ್ಪ ಕಡಿಮೆ ಮಾರ್ಕ್ಸ್ ತಗೊಂಡ್ರು ಕೂಡ ಅವರು ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಫೈನಲ್ ಕಟ್ ಆಫ್ ಮಾರ್ಕ್ಸ್ ಬರೋವರೆಗೂ ಈ ಒಂದು ಅಂಕಿ ಅಂಶಗಳೇನಿರ್ತವೆ ತಾತ್ಕಾಲಿಕ ಅಂಕಿ ಅಂಶಗಳಾಗಿರ್ತವೆ. ಅಂದ್ರೆ ನೀವು ಕೀ ಆನ್ಸರ್ಗಳನ್ನ ನೋಡ್ಕೊಂಡಿರ್ತೀರ, ಕ್ಯಾಟಗರಿ ವೈಸ್ ಅಲ್ಲಿ ಆಗಿರ್ಬೋದು, ನೀವು GM ಅಲ್ಲಿ ಬರುವಂತಹ ಅಂಕಗಳನ್ನ ಟಾರ್ಗೆಟ್ ಆಗಿಟ್ಕೊಂಡು ನೀವೇನಾದ್ರೂ ಈ ಒಂದು ಎಕ್ಸಾಮ್ ಅನ್ನ ಬರೆದ್ರೆ 160ರಿಂದ 170ರೊಳಗೆ ನಿಮ್ಮ ಒಂದು ಅಂಕಗಳು ಬಂದಿದ್ರೆ ಆಲ್ಮೋಸ್ಟ್ ನೀವು ಸೇಫ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇಲ್ಲಿ 410 ವಿದ್ಯಾರ್ಥಿಗಳ ಪೈಪೋಟಿ ಇರೋದ್ರಿಂದ ಈ ಒಂದು ಎಕ್ಸಾಮ್ಗೆ ಸೆಲೆಕ್ಟ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಎಷ್ಟು ಹೆಚ್ಚು ಮಾರ್ಕ್ಸ್ ಅನ್ನ ತಗೊಂಡಿರ್ತೀರೋ ಅದರ ಮೇಲೆ ನಿಮ್ಮ ಒಂದು ಸೆಲೆಕ್ಷನ್ ಪ್ರೋಸೆಸ್ ನಿರ್ಧಾರ ಆಗುತ್ತೆ. ಇದಿಷ್ಟು ಸ್ನೇಹಿತರೆ, 7ರಿಂದ 8 ಡಿಪಾರ್ಟ್ಮೆಂಟ್ಗಳಲ್ಲಿ ಕಾಲ್ಫಾರ್ಮ್ ಆಗಿರ್ತಕ್ಕಂಥ 325 ಹುದ್ದೆಗಳಿಗೆ ನಿನ್ನೆ ನಡೆದಿರುವಂತಹ SDA exam ಆ ಒಂದು Question Paper Pattern ಆಧಾರವಾಗಿಟ್ಟುಕೊಂಡು ತಾತ್ಕಾಲಿಕವಾಗಿ ಅಂದಾಜಿಸಲಾಗಿರುವಂತಹ ಒಂದು ಕಟ್ ಆಫ್ ಮಾರ್ಕ್ಸ್ ಬಗ್ಗೆ ಮಾಹಿತಿ. ನಿಮ್ಮಲ್ಲಿ ಯಾರ್ಯಾರಿಗೆ ಇಷ್ಟು ಆ ಒಂದು ಕೀ ಆನ್ಸರ್ ಅನ್ನು ನೋಡಿದ ತಕ್ಷಣ ಯಾರ್ಯಾರಿಗೆ ಇಷ್ಟು ಅಥವಾ ಇದರ ಆಸುಪಾಸಿನಲ್ಲಿ ಮಾರ್ಕ್ಸ್ ಬಂದಿದಾವೆ ಅನ್ನೋದನ್ನ ಕಮೆಂಟ್ ಮಾಡಿ. ಯಾರ್ಯಾರು ಸೆಲೆಕ್ಟ್ ಆಗ್ತೀರಾ, ಆಗೋದಿಲ್ಲ ಅನ್ನೋದನ್ನ ನೀವು ಫೈನಲ್ ಸೆಲೆಕ್ಷನ್ ಲಿಸ್ಟ್ ಬರೋವರೆಗೂ ಅಥವಾ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬರೋವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಅಫಿಷಿಯಲ್ ಕೀ ಆನ್ಸರ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ. ಆಗ ನಾವು ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ. ಅಲ್ಲಿ ನೀವು ಸರಿಯಾದಂತಹ ಆನ್ಸರ್ಗಳನ್ನ ನೋಡಿಕೊಂಡು ನಿಮ್ಮ ಫೈನಲ್ ಮಾರ್ಕ್ಸ್ ಎಷ್ಟಿದಾವೆ ಅನ್ನೋದ್ರ ಮೇಲೆ ನೀವು ಡಿಸೈಡ್ ಆಗ್ಬೋದು, ನಾನು ಸೆಲೆಕ್ಟ್ ಆಗ್ತೀನೋ ಇಲ್ವಾ ಅಂತ. ಇದಿಷ್ಟು ಸ್ನೇಹಿತರೆ, SDA exam 2026ರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮಾರ್ಕ್ಸ್ಗಳ ಬಗ್ಗೆ ಇರುವಂತಹ ಮಾಹಿತಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.